Shivam Sundaram.
1978ರಲ್ಲಿ ಬಿಡುಗಡೆಯಾದಂಥ Satyam Shivam Sundaram ಈ ಚಿತ್ರದ ಮೊದಲ ಗೀತೆ Harsha Ranjini ಯವರ ಧ್ವನಿಯಲ್ಲಿ. ರಾಜ್ ಕಪೂರ್ ಅವರ ಸುದೀರ್ಘ 40-45 ವರ್ಷಗಳ ಸಿನಿಯಾನದ ಬದುಕಿನಲ್ಲಿ ಈ ಹಾಡುಗಳು ಮೂಡಿ ಬಂದದ್ದು ದ್ವಿತೀಯಾರ್ಧದ ಕೊನೆಯ ಭಾಗದ ಹೊತ್ತಿನಲ್ಲಿ. ಅವರ ಆರಂಭ ಈ ದೇಶದ ಸ್ವಾತಂತ್ರ್ಯದ ಹೊತ್ತಿನಲ್ಲಿ ಆಗಿತ್ತು. 1948ರಲ್ಲಿ ಸ್ವತಃ ಅವರದೇ ಬ್ಯಾನರ್ನಲ್ಲಿ ಆಗ್ ಚಿತ್ರವನ್ನು ಅವರು ನಿರ್ಮಾಣದ ಹೊತ್ತಿಗೆ ಕೈ ಹಾಕಿದಾಗ ಡಿಸ್ಟ್ರಿಬ್ಯೂಟರ್ಸ್ ಹೇಳ್ತಾರಂತೆ, ನಿರ್ಮಾಣ ಸಿನಿಮಾ ಏನೋ ನೀವು ಮಾಡಿದ್ರಿ, ಒಂದು ಥಿಯೇಟ್ರು ನೀವೇ ಮಾಡ್ಕೋಬಿಡಿ ಅಂತ. ಆಗಂದ್ರೆ ಬೆಂಕಿ, ಯಾಕೆ ಅಂತಂದ್ರೆ ಬೆಂಕಿ ಬಿದ್ರೆ ನಿಮ್ ಥಿಯೇಟರ್ಗೆ ಬೀಳಲಿ ಅಂತ. ಅಷ್ಟರ ಮಟ್ಟಿಗೆ ಅವ್ರನ್ನ ಡಿಸ್ಕರೇಜ್ ಮಾಡಲಾಗಿತ್ತು. ಎದೆಗುಂದದ ರಾಜ್ ಕಪೂರ್ ಸ್ವಾತಂತ್ರ್ಯದ ಸಂಭ್ರಮದಲ್ಲಿದ್ದ ದೇಶದ ಆ ಹೊತ್ತಿನಲ್ಲಿಯೇ ಚಿತ್ರರಂಗಕ್ಕೆ ಧುಮುಕ್ತಾರೆ, ಚಿತ್ರಗಳ ಅಭಿಯಾನವನ್ನ ಆರಂಭಿಸ್ತಾರೆ.